ಬಾಣಾವರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ರಾಷ್ಟ್ರೀಯ ಹೆದ್ದಾರಿ 206 ಅನ್ನು ತಡೆದು ಟೈರ್ಗೆ ಬೆಂಕಿಯನ್ನು ಹಚ್ಚುವುದರ ಮೂಲಕ ರಾಜ್ಯಪಾಲರ ವಿರುದ್ಧ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಗರ್ ಹುಕುಂ ಕಮಿಟಿಯ ನಿರ್ದೇಶಕ ಬಿಎಂ ಜಯಣ್ಣ ಅವರು, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದು, ಸಂವಿಧಾನ ಹಾಗೂ ಕಾನೂನು ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಏಕಪಕ್ಷೀಯವಾಗಿ ತೀರ್ಮಾನವನ್ನು ಕೈಗೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಖಂಡನೀಯವಾಗಿದ್ದು, ಇವರ ನಡೆಯಿಂದ ರಾಜ್ಯಪಾಲರು ಕಾನೂನಿಗೆ ಅಗೌರವ ಸೂಚಿಸಿರುವುದಲ್ಲದೆ ಕೇಂದ್ರ ಸರ್ಕಾರದ ಹಣತೆಯಂತೆ ನಡೆಯುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ರವಿಶಂಕರ್ ಲಿಂಗರಾಜು, ಗ್ರಾಮ ಪಂಚಾಯತ್ ಸದಸ್ಯರಾದ ಬಿಆರ್ ಶ್ರೀಧರ್ ರಾಜು, ಸೈಯದ್ ಆಸಿಫ್, ಭಾಗ್ಯಮ್ಮ, ಕಾಂಗ್ರೆಸ್ ಮುಖಂಡರಾದ ಇಮ್ರಾನ್, ಟಿಎಲ್ ಪ್ರಕಾಶ್, ಆದಿಲ್, ಮನ್ಸೂರ್ ಸಂಗೊಳ್ಳಿ ರಾಯಣ್ಣ ಸಂಘದ ಅಧ್ಯಕ್ಷರಾದ ಭಾಸ್ಕರ್, ಶ್ರೀಧರ್, ಚೇತನ್, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಕಿಟ್ಟಿ, ಮುಸ್ಲಿಂ ಸಮಾಜದ ಅಧ್ಯಕ್ಷರಾದ ರಹೀಂ ಸಾಬ್, ವಕ್ಫ್ ಬೋರ್ಡ್ ಮಾಜಿ ನಿರ್ದೇಶಕ ಆರ್ಎಸ್ ಜಾನ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಪ್ಯಾರೋಜನ್, ಮುಸ್ಲಿಂ ಮುಖಂಡರಾದ ಇಲಿಯಾಜ್, ಕರವೇ ಗೌರವಾಧ್ಯಕ್ಷ ಬಿಆರ್ ಲಕ್ಷ್ಮೀಶ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ರಾಷ್ಟ್ರೀಯ ಹೆದ್ದಾರಿ 206 ಅನ್ನು ತಡೆದು ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯಪಾಲರಿಗೆ ಧಿಕ್ಕಾರ! ಧಿಕ್ಕಾರ! ರಾಜ್ಯಪಾಲರಿಗೆ ಧಿಕ್ಕಾರ! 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 ಬಿಜೆಪಿ ಸರ್ಕಾರಕ್ಕೆ, ಗೋವರ್ಧನ್ ಗೌಡರಿಗೆ, ಭ್ರಷ್ಟ ರಾಜ್ಯಪಾಲರಿಗೆ, ನೀತಿಗೆಟ್ಟ ರಾಜ್ಯಪಾಲರಿಗೆ ಧಿಕ್ಕಾರ! ಧಿಕ್ಕಾರ!
ಗೌರವಾನ್ವಿತ ಘನಯುಕ್ತ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಏನು ಕೇಂದ್ರ ಸರ್ಕಾರದ ಏಜೆಂಟಿನಂತೆ ವರ್ತಿಸ್ತಿರ್ತಕ್ಕಂಥ ತಾವರ್ ಚಂದ್ ಗೆಹ್ಲೋಟ್ ರವರು ಏನು ಅವರಿಗೆ ಈಗ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ತಪ್ಪಾಗಿ, ಕಾನೂನು ಬಾಹಿರವಾಗಿ ಏನು ಅವರಿಗೆ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಕೊಟ್ಟಿದ್ದಾರೆ, ಅದು ಕಾನೂನಿನ ವಿರುದ್ಧ, ಸಾರ್ವಜನಿಕರ ವಿರುದ್ಧವಾದಂತ, ಕರ್ನಾಟಕ ರಾಜ್ಯದ ವಿರುದ್ಧವಾದಂತ ಒಂದು ಪ್ರಾಸಿಕ್ಯೂಷನ್ ನೋಟಿಸ್ ಅನ್ನ ನೀಡಿ ಇವತ್ತು ಕರ್ನಾಟಕದ ಘನಯುಕ್ತ ಮುಖ್ಯಮಂತ್ರಿಗಳಿಗೆ ದ್ರೋಹ ಎಸಗ್ತಿರ್ತಕ್ಕಂಥ ಏನು ಕೇಂದ್ರ ಸರ್ಕಾರದ ಏಜೆಂಟ್ ಆಗಿ ವರ್ತಿಸ್ತಿರ್ತಕ್ಕಂಥ ರಾಜ್ಯಪಾಲರಿಗೆ ಇವತ್ತು ಕರ್ನಾಟಕ ರಾಜ್ಯದಂತ ಅವರಿಗೆ ಅವರ ಪ್ರತಿಕೃತಿಯನ್ನ ದಹಿಸಲು ಕರ್ನಾಟಕ ರಾಜ್ಯದಂತ ಹೋರಾಟಕ್ಕಿಳಿಯಲು ಎಲ್ಲ ಶೋಷಿತ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ಬಡವರು, ಎಲ್ಲ ಸಮಾಜದವರು ಸಹ ಮುಂದೆ ಸಿದ್ಧರಾಗಬೇಕು. ಇದೇನಾರು ಕಾನೂನು ಬಾಹಿರವಾಗಿ ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ನೋಟಿಸ್ ಅನ್ನ ಹಿಂಪಡಿಬೇಕು ಅಂತಕ್ಕಂಥ ಆಗ್ರಹ ಪಡಿಸ್ತಾ, ಇವತ್ತು ರಾಜ್ಯಪಾಲರಿಗೆ ಧಿಕ್ಕಾರವನ್ನು ಕೂಗ್ತಾ ಅವರ ಪ್ರತಿಕೃತಿಯನ್ನ ನಮ್ಮ ಬಾಣಾವರದ ಸಮಸ್ತ ಮಹಾಜನತೆಗಳು ಸಹ ಇವತ್ತು ಅವರ ಪ್ರತಿಕೃತಿಗೆ ಬೆಂಕಿ ಹಚ್ಚೋದ್ರ ಮೂಲಕ ಅವ್ರ ಆಡಳಿತ ನಡೆಸ್ತಿರ್ತಕ್ಕಂಥ ಆಡಳಿತಕ್ಕೆ ಈ ಮೂಲಕ ಬೆಂಕಿ ಹಚ್ಚಲಿಕ್ಕೆ ಎಲ್ಲರೂ ಸಹ ತಯಾರಾಗಿ ನಿಂತಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿ, ಈ ರೀತಿ ತಗೊಂಡಿರ್ತಕ್ಕಂಥ ತೀರ್ಮಾನ ಯಾರೋ ಒಂದು ಪರ ಏಜೆಂಟರಾಗಿ ವರ್ತಿಸ್ತಾ ಇದ್ದಾರೆ. ನ್ಯಾಯಯುತವಾಗಿ, ಘನಯುಕ್ತವಾಗಿ, ನ್ಯಾಯ ಸಮ್ಮತವಾಗಿ ವರ್ತಿಸ್ತಾ ಇಲ್ಲ ರಾಜ್ಯಪಾಲರು ಅಂತ ಹೇಳ್ತಾ, ಇವತ್ತು ಈ ಒಂದು ಏನು ಕರ್ನಾಟಕದಲ್ಲಿ ಜನಘೋರವಾದಂತ ಅನ್ಯಾಯನ ಮಾಡಿದ್ದಾರೆ, ಇದ್ರ ವಿರುದ್ಧ ಪ್ರತಿಭಟಿಸ್ತಾ ಇದ್ದೇವೆ. ಧಿಕ್ಕಾರ, ಧಿಕ್ಕಾರ, ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ, ರಾಜ್ಯಪಾಲರಿಗೆ ಧಿಕ್ಕಾರ.
ನೀತಿಗೆಟ್ಟ ರಾಜ್ಯಪಾಲನಿಗೆ, ನೀತಿಗೆಟ್ಟ ರಾಜ್ಯಪಾಲನಿಗೆ, ಬೋಲೋ ಸಿದ್ದರಾಮಯ್ಯನವ್ರಿಗೆ, ಬೋಲೋ ಸಿದ್ದರಾಮಯ್ಯನವ್ರಿಗೆ. ಅಯ್ಯರ ಅಯ್ಯ, ಅಯ್ಯರ ಅಯ್ಯ, ಸಿದ್ದರಾಮಯ್ಯನವ್ರಿಗೆ.